ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? Welcome to my ಅನುದಿನ ಚಾನಲ್. ನಾನಿವತ್ತು ತುಂಬ ಉಪಯುಕ್ತವಾದಂಥ ಒಂದು ಮಾಹಿತಿಯೊಂದನ್ನು ನಾನು ತೊಗೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರಿಗೂ ಯೂಸ್ ಆಗುವಂಥ ಒಂದು ವಿಡಿಯೋ ಇದಾಗಿರುತ್ತೆ. ದಯವಿಟ್ಟು ಯಾರೂ ಮಿಸ್ ಮಾಡ್ದೇ ಕೊನೆ ತನಕ ಈ ಒಂದು ವಿಡಿಯೋನ ನೋಡಿ. ಪ್ರತಿಯೊಬ್ಬರ ಹೆಲ್ತಿಗೂ ಕೂಡ ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಡಿಯೋ ಆಗಿರುತ್ತೆ. ಕಾಫಿ, ಟೀ ಅಂತ ದಿನಾ ಸಕ್ಕರೆಯನ್ನು ಸೇವಿಸ್ತಾ ಇದ್ದೀರಾ? ನಿಮಗೆ ಅರಿವಿಲ್ಲದೆ ನಿಮ್ಮ ದೇಹದೊಳಗೆ ಏನಾಗ್ತಾ ಇದೆ ಅಂತ ಗೊತ್ತೇ ನಿಮಗೆ? ಈ ಸಕ್ಕರೆ ಮಧುಮೇಹಿಗಳಿಗೆ ಅಷ್ಟೇ ಅಲ್ಲ, ಆರೋಗ್ಯವಂತರಿಗೂ ಕೂಡ ಒಳ್ಳೆಯದಲ್ಲ. ಇದೊಂದು ಸ್ಲೋ ಪಾಯ್ಸನ್. ದಿನಾ ಕಾಫಿ, ಟೀ ಅಂತ 3-4 ಸ್ಪೂನ್ ಸಕ್ಕರೆಯನ್ನು ಸೇವಿಸ್ತಿದ್ರೆ ನಿಮಗೆ ಅರಿವಿಲ್ಲದೆ ನಿಮ್ಮ ದೇಹದೊಳಗೆ ಏನಾಗ್ತಿದೆ ಅಂತ ನೀವು ತಿಳಿಯಲೇಬೇಕು. ನಾವೆಲ್ಲರೂ ಸಕ್ಕರೆಯನ್ನು ಇಷ್ಟಪಡುತ್ತೇವೆ, ಆದರೆ ಹೆಚ್ಚು ಸಕ್ಕರೆ ಸೇವನೆ ನಮ್ಮ ಆರೋಗ್ಯಕ್ಕೆ ತುಂಬ ಹಾನಿಕಾರಕ ಎಂದು ನಿಮಗೆ ಗೊತ್ತೇ? ಆದ್ದರಿಂದ ನಾವು ನಮ್ಮ ಆಹಾರದಲ್ಲಿ ಸಕ್ಕರೆಯನ್ನು ಕಡಿಮೆ ಮಾಡಲು ಪ್ರಯತ್ನಿಸಬೇಕು. ಆರೋಗ್ಯವಾಗಿರಲು ನಾವು ನಮ್ಮ ಆಹಾರ ಪದ್ಧತಿಯಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡಿಕೊಳ್ಬೇಕು. ನಿಮಗೆ ಗೊತ್ತಿರುವ ಹಾಗೆ ಜೀವನ ಶೈಲಿಯ ಬದಲಾವಣೆ, ಫಾಸ್ಟ್ ಫುಡ್, ಸ್ಟ್ರೆಸ್ ಎಲ್ಲದರಿಂದ ಏನಾಗ್ತಿದೆ ಅಂದರೆ ಮನುಷ್ಯನ ಆಯುಷ್ಯ ತುಂಬ ಕಡಿಮೆ ಆಗ್ತಾ ಇದೆ. ಸಣ್ಣ ವಯಸ್ಸಿನಲ್ಲಿಯೇ ಜೀವವನ್ನು ಕಳೆದುಕೊಳ್ತಾ ಇದ್ದಾರೆ. ಹೀಗಾಗಿ ನಮ್ಮ ಜೀವನ ಏನಿದೆಯಲ್ಲ ತುಂಬ ಕ್ಷಣಿಕ ಆಗಿಬಿಟ್ಟಿದೆ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಮ್ಮ ಜೀವನ ಶೈಲಿಯನ್ನು ನಾವು ಬದಲಾವಣೆಯನ್ನು ಮಾಡ್ಕೋಬೇಕು. ಸಾಧ್ಯವಾದಷ್ಟು ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡ್ಕೋಬೇಕು. ನಮ್ಮ ದಿನನಿತ್ಯದ ಆಹಾರದಲ್ಲಿ ನಾವು ಬದಲಾವಣೆಗಳನ್ನ ಮಾಡ್ಕೋಬೇಕು. ಹಾಗಾಗಿ ನಾವು ತಿನ್ನುವ ವಿಷಯದಲ್ಲಿ ಕಟ್ಟುನಿಟ್ಟಾಗಿರಬೇಕು. ಆಗ ಮಾತ್ರ ನಾವು ಆರೋಗ್ಯವಂತರಾಗಿರಲು ಸಾಧ್ಯ ಅಂತ ನಾನು ಹೇಳ್ತೇನೆ. ಸಕ್ಕರೆ ನೈಸರ್ಗಿಕವಾಗಿ ದೊರೆಯುವ ಕಾರ್ಬೋಹೈಡ್ರೇಟ್ ಆಗಿದೆ. ಇದನ್ನು ಮುಖ್ಯವಾಗಿ ಕಬ್ಬಿನಿಂದ ತಯಾರಿಸಲಾಗುತ್ತೆ. ನಮ್ಮ ದೇಹಕ್ಕೆ ಸಕ್ಕರೆಯು ಅಗತ್ಯವಿದೆ, ಆದರೆ ಅತಿಯಾಗಿ ತಿನ್ನುವುದು ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ. ಈ ಸಕ್ಕರೆಯ ಅಡ್ಡ ಪರಿಣಾಮಗಳೇನು ಅಂತ ನಾವು ಇಲ್ಲಿ ತಿಳ್ಕೊಳ್ಳೋಣ. ಅತಿಯಾದ ಸಕ್ಕರೆ ಸೇವನೆಯು ಬೊಜ್ಜು ಬರಲು ಕಾರಣವಾಗುತ್ತೆ. ಸಕ್ಕರೆಯಲ್ಲಿ ಕ್ಯಾಲೋರಿಗಳು ತುಂಬ ಹೆಚ್ಚು, ತೂಕ ಹೆಚ್ಚಾಗಲು ಇದು ಕಾರಣವಾಗುತ್ತೆ. ಮಧುಮೇಹಿಗಳಿಗೆ ಹೆಚ್ಚಿನ ಸಕ್ಕರೆ ಸೇವನೆಯು ಮಧುಮೇಹದ ಅಪಾಯವನ್ನು ಹೆಚ್ಚಿಸುತ್ತೆ. ಅಧಿಕ ಸಕ್ಕರೆ ಮಟ್ಟವು ಮಧುಮೇಹಕ್ಕೆ ಕಾರಣವಾಗುತ್ತೆ. ಈ ಕಾರಣದಿಂದಾಗಿ ದೇಹವು ಇನ್ಸುಲಿನ್ ಉತ್ಪಾದನೆಯನ್ನು ಕಡಿಮೆ ಮಾಡುತ್ತೆ. ಹೆಚ್ಚು ಸಕ್ಕರೆಯು ಮೊಡವೆ ಮತ್ತು ಸೊಕ್ಕುಗಳಂತಹ ಚರ್ಮದ ಸಮಸ್ಯೆಗಳು ಕೂಡ ಉಂಟಾಗತ್ತೆ. ಸಕ್ಕರೆಯನ್ನು ಕಡಿಮೆ ಮಾಡುವುದು ಹೇಗೆ?
ಸಕ್ಕರೆ ಇರುವ ತಂಪು ಪಾನೀಯಗಳು, ಕೇಕ್ ಮತ್ತು ಚಾಕ್ಲೇಟ್ಗಳನ್ನು ನಾವು ಕಡಿಮೆ ಕಡಿಮೆ ಸೇವನೆಯನ್ನು ಮಾಡಲೇಬೇಕು. ಕಡಿಮೆ ಅನ್ನೋಕ್ಕಿಂತ ಅದನ್ನು ತಿನ್ನೋದು ಆರೋಗ್ಯಕ್ಕೆ ತುಂಬ ಹಾನಿಕಾರ ಅಂತ ಗೊತ್ತಿದ್ದರೂ ಅದನ್ನು ಯಾಕೆ ನಾವು ಸೇವನೆಯನ್ನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಅದರ ಬದಲು ನಾವು ಆರೋಗ್ಯವಾಗಿರುವಂಥ ಹಣ್ಣು ಹಂಪಲು, ಹಸಿ ತರಕಾರಿಗಳು, ಹಸಿರಾದಂಥ ತರಕಾರಿಗಳನ್ನು ನಾವು ಸೇವನೆ ಮಾಡ್ತಾ ಬಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಚಹಾ ಮತ್ತು ಕಾಫಿಯಲ್ಲಿ ಕಡಿಮೆ ಸಕ್ಕರೆಯನ್ನು ಬಳಸಿ. ನಾವು ತಿನ್ನುವ ಎಲ್ಲವೂ ದೇಹಕ್ಕೆ ಸೇರಿದ ನಂತರ ಅದು ಸಕ್ಕರೆಯಾಗಿ ಕನ್ವರ್ಟ್ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ, ಅದು ನೆನಪಿರ್ಬೇಕು ಎಲ್ರಿಗೂ. ಈ ಒಂದು ಆರೋಗ್ಯವಾದಂತಹ ಮಾಹಿತಿ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಒಂದು ಹೆಲ್ತ್ಫುಲ್ ಆದಂಥ ವಿಡಿಯೋ ಒಂದಿಗೆ ಬರ್ತೇನೆ. ಎಲ್ಲರಿಗೂ ಧನ್ಯವಾದ.